ಹಾಗಾದ್ರೆ ನಮ್ಮ ಪ್ರೀತಿಯ ಅಪ್ಪು ಸಾವಿಗೆ ಕಾರಣ ಏನು? ಸಾಮಾಜಿಕ ಜಾಲತಾಣಗಳಲ್ಲಿ ಅಪ್ಪು ಅಭಿಮಾನಿಗಳು ಎಲ್ಲರೂ ಸಹ ಚರ್ಚೆ ಮಾಡ್ತಾ ಇರ್ತಕ್ಕಂಥದ್ದು ಕೋವಿಶೀಲ್ಡ್ ಲಸಿಕೆ ಪವರ್ ಸ್ಟಾರ್ ಅನ್ನ ಬಲಿ ಪಡ್ಕೊಳ್ತಾ ನೋಡ್ತಾ ಇದ್ದಂತೆ ಕುಸಿದು ಬೀಳೋದಕ್ಕೆ ಅದೇ ಕಾರಣ ಆಗೋಯ್ತಾ? ಕೊರೋನಾ ಟೈಮ್ನಲ್ಲಿ ಕೋವಿಶೀಲ್ಡ್ ಲಸಿಕೆಯನ್ನ ಪುನೀತ್ ರಾಜ್ಕುಮಾರ್ ಅವರು ಹಾಕಿಸ್ಕೊಂಡಿದ್ರು. ಆ ಕೋವಿಶೀಲ್ಡ್ ಲಸಿಕೆ ಪವರ್ ಸ್ಟಾರ್ ಅನ್ನ ಬಲಿ ಪಡೀತಾ? ಕೊರೋನಾ ಟೈಮ್ನಲ್ಲಿ ಕೋವಿಶೀಲ್ಡ್ ಲಸಿಕೆಯನ್ನು ಹಾಕಿಸ್ಕೊಂಡಿದ್ದಂಥ ಪುನೀತ್ ರಾಜ್ಕುಮಾರ್ ಅವರಿಗೆ ಕೆಲವೇ ದಿನಗಳಲ್ಲಿ ಹೃದಯಾಘಾತ ಆಗುತ್ತೆ. ನೋಡ್ತಾ ಇದ್ದಂತೆ ಕುಸಿದು ಬೀಳ್ತಾರೆ. ಹೀಗೆ ಬಿದ್ದಂಥ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಪ್ಪು ಮತ್ತೆ ಮೇಲೇಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಕೊರೋನಾ ಟೈಮ್ನಲ್ಲಿ ಕೋವಿಶೀಲ್ಡ್ ಲಸಿಕೆಯನ್ನು ಅವರು ಹಾಕಿಸ್ಕೊಂಡಿದ್ರು. 2021ರ ಏಪ್ರಿಲ್ 7ರಂದು ಅವರು ಕೋವಿಶೀಲ್ಡ್ ಲಸಿಕೆಯನ್ನು ತೆಗೆದುಕೊಂಡಿದ್ರು. ನಾನೂ ವ್ಯಾಕ್ಸಿನ್ ತೆಗೆದುಕೊಂಡಿದ್ದೀನಿ, ನೀವು ತೆಗೆದುಕೊಳ್ಳಿ ಅಂತ ಪೋಸ್ಟನ್ನು ಹಾಕಿದ್ರು. ಜನರಲ್ಲಿ ಜಾಗೃತಿಯನ್ನು ಮೂಡಿಸಿದ್ರು. ಟ್ವೀಟ್ ಮೂಲಕ ಜನರಿಗೆ ಜಾಗೃತಿಯನ್ನು ಮೂಡಿಸಿದ್ರು ಪುನೀತ್ ರಾಜ್ಕುಮಾರ್. ಆಗ್ಲೇ ಇದು ಒಳ್ಳೆಯದಲ್ಲ ಬಾಸ್ ಅಂತ ಅಭಿಮಾನಿಗಳು ಎಚ್ಚರಿಸಿದ್ರು. ಕೋವಿಶೀಲ್ಡ್ನಲ್ಲಿ ಸೈಡ್ ಎಫೆಕ್ಟ್ ಇದೆ ಅಂತ ಪುನೀತ್ ರಾಜ್ಕುಮಾರ್ ಫ್ಯಾನ್ಸ್ ಹೇಳಿದ್ರಂತೆ. ಕೋವಿಶೀಲ್ಡ್ ವ್ಯಾಕ್ಸಿನ್ ಪಡೆದ 6 ತಿಂಗಳಿಗೆ ಪುನೀತ್ ರಾಜ್ಕುಮಾರ್ ಅವರು ಮೃತಪಡ್ತಾರೆ. ಹಾರ್ಟ್ ಅಟ್ಯಾಕ್ನಿಂದ ಕುಸಿದು ಬಿದ್ದು ದಿಢೀರಂತ ದಿಢೀರಂತ ಅವರು ಇಹಲೋಕವನ್ನು ತ್ಯಜಿಸ್ತಾರೆ. ಯಾರಿಗೂ ಸಹ ಆ ಒಂದು ಕಹಿ ಸತ್ಯವನ್ನು ಅರಗಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದೀಗ ಅಪ್ಪು ಸಾವಿಗೆ ಕೋವಿಶೀಲ್ಡೇ ಕಾರಣ ಅಂತ ಅಭಿಮಾನಿಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕೋವಿಶೀಲ್ಡ್ ಲಸಿಕೆಯನ್ನ ತೆಗೆದುಕೊಳ್ಳದೆ ಇದ್ದಿದ್ರೆ ಇವತ್ತು ಅಪ್ಪು ನಮ್ಮ ಮುಂದೆ ಇರ್ತಾ ಇದ್ರು, ನಮ್ಮ ಕಣ್ಮುಂದೆ ಇರ್ತಾ ಇದ್ರು. ಪ್ರತಿ ಕ್ಷಣವೂ ಅವರು ಅಭಿಮಾನಿಗಳ ಜೊತೆಗೆ ಬೆರೀತಾ ಇದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಅವರ ಒಂದು ಪ್ರೆಸೆನ್ಸ್ ಇರ್ತಾ ಇತ್ತು. ಕಾರ್ಯಕ್ರಮಗಳಲ್ಲಿ ನಾವು ಅವರನ್ನು ನೋಡಬಹುದಾಗಿತ್ತು. ಇನ್ನಷ್ಟು ಸಿನಿಮಾಗಳನ್ನು ನೋಡಬಹುದಾಗಿತ್ತು ಅವರದ್ದು. ಅಪ್ಪು ಸಿನಿಮಾಗಳನ್ನು ಇನ್ನಷ್ಟು ನಾವು ನೋಡ್ತಾ ಇದ್ವಿ. ಆ ನಗುಮುಖ ನಮ್ಮ ಮುಂದೆ ಮತ್ತಷ್ಟು ಪ್ರಜ್ವಲಿಸ್ತಾ ಇತ್ತು. ಆದರೆ ಇವತ್ತು ಅಪ್ಪು ನಮ್ಮೊಂದಿಗಿಲ್ಲ. ಅದಕ್ಕೆ ಕಾರಣ ಕೋವಿಶೀಲ್ಡ್ ಅನ್ನುವ ಲಸಿಕೆ ಅಂತ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು, ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. Because ಯಾಕೆ ವಿಚಾರ ಇಷ್ಟು ದೊಡ್ಡ ಮಟ್ಟಕ್ಕೆ ಇವತ್ತು ಚರ್ಚೆ ಆಗ್ತಾ ಇದೆ ಅಂದ್ರೆ ವೀಕ್ಷಕರೇ, ಕೋವಿಶೀಲ್ಡ್ ಲಸಿಕೆಗೆ ಸಂಬಂಧಪಟ್ಟಂತೆ ಅಸ್ಟ್ರಾಜೆನಿಕಾ ಕಂಪನಿ ಇವತ್ತು ಲಂಡನ್ನ ಕೋರ್ಟ್ನಲ್ಲಿ ಒಪ್ಕೊಂಡಿದೆ, ಹೌದು ಇದಕ್ಕೆ ಸೈಡ್ ಎಫೆಕ್ಟ್ಸ್ ಇದೆ ಅಂತ.
ಅಸ್ಟ್ರಾಜೆನಿಕಾ ಕಂಪನಿ ಹೌದು, ಕೋವಿಶೀಲ್ಡ್ ತೆಗೆದುಕೊಂಡ್ರೆ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಒಪ್ಕೊಂಡಿದೆ. ಯಾವಾಗ ಅದನ್ನ ತಯಾರು ಮಾಡಿದಂತ ಒಂದು ಕಂಪನಿಯೇ ಕೋರ್ಟ್ನಲ್ಲಿ ಬಂದು ಅದನ್ನ ಒಪ್ಕೊಳ್ಳುತ್ತೋ ಸಹಜವಾಗಿ ಜನರಲ್ಲಿ ಅನುಮಾನಕ್ಕೆ ಕಾರಣವಾಗುತ್ತೆ. ಪ್ರತಿಯೊಬ್ಬರು ಸಹ ಇದ್ರ ಬಗ್ಗೆ ಈಗ ಚರ್ಚೆ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಕೋವಿಶೀಲ್ಡ್ ಲಸಿಕೆಯನ್ನು ಹಾಕಿಸ್ಕೊಂಡಿದ್ದಾರೆ, ಕೋಟ್ಯಾಂತರ ಜನ, ಲೆಕ್ಕವಿಲ್ಲದಷ್ಟು ಜನರು ಕೋವಿಶೀಲ್ಡ್ ಲಸಿಕೆಯನ್ನು ಹಾಕಿಸ್ಕೊಂಡಿದ್ದಾರೆ. ಭಾರತವು ಸೇರಿದ ಹಾಗೆ ಬೇರೆ ಬೇರೆ ದೇಶಗಳಲ್ಲಿ ಕೋವಿಶೀಲ್ಡ್ ಲಸಿಕೆಯ ಅಭಿಯಾನವನ್ನ ನಡೆಸಲಾಗಿದೆ. ಆದರೆ ಈಗ ಎಲ್ಲರಲ್ಲೂ ಇರ್ತಕ್ಕಂಥ ಆತಂಕ ಏನು? ಎಲ್ಲರಲ್ಲೂ ಇರ್ತಕ್ಕಂಥ ಆತಂಕ ಕೋವಿಶೀಲ್ಡ್ ಲಸಿಕೆಯಿಂದ ನಮಗೇನಾದರೂ ಅಡ್ಡ ಪರಿಣಾಮಗಳು ಆಗುತ್ತಾ ಅನ್ನುವಂಥದ್ದು.